C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು.
ದಬ್ಬಾಳಿಕೆಗೆ ಆ ಸಂದರ್ಭದಲ್ಲಿ ಹುತಾತ್ಮರಾಗಿದ್ದಾರೆ, ಕೋರ್ಟ ಆಸ್ತಿ ಪಾಸ್ತಿ ಕಳ್ಕೊಂಡಿದ್ದಾರೆ. ಇವತ್ತು ನಾವು ವಿಮೋಚನೆ.
ದಯವಿಟ್ಟು ವಿದ್ಯಾರ್ಥಿಗಳು ಎದ್ದು ನಿಂತ್ಕೊಳ್ಬೇಕನ್ನುವಂತಹ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
KALYAN KARNATAK ಉತ್ಸವದ ಕವಾಯತ್ನಲ್ಲಿ ಭಾಗವಹಿಸಿರುವಂತಹ ಎಲ್ಲ ತುಕಡಿಗಳ ನಿರೀಕ್ಷಣೆಯನ್ನು ಕೈಗೊಳ್ಳಲು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ತೆರೆದ ಜೀಪಿನಲ್ಲಿ ತೆರಳು. ಎರಡನೇ ತುಕಡಿ ನಾಗರಿಕ ಪೊಲೀಸ್ ಬೀದರ್ ಉಪವಿಭಾಗ Shri S P Girigoudar P S I market ಠಾಣೆರವರ ನೇತೃತ್ವದಲ್ಲಿ. ಮೂರನೇ ತುಕಡಿ ಮಹಿಳಾ ಪೊಲೀಸ್ ಶ್ರೀಮತಿ ನಂದಿನಿ ಪಿಎಸ್ಐ ಮನ್ನಳ್ಳಿ ಠಾಣೆರವರ ನೇತೃತ್ವದಲ್ಲಿ. ನಾಲ್ಕನೇ ತುಕಡಿ ಅಬಕಾರಿ ಇಲಾಖೆ ಕುಮಾರಿ ಪೂಜಾ ಖರ್ಗೆ. ಆರನೇ ತುಕಡಿ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಶ್ರೀ ನವೀನ್ ಬಾಬು ಅಗ್ನಿಶಾಮಕ ಠಾಣಾಧಿಕಾರಿರವರ ನೇತೃತ್ವದಲ್ಲಿ. ಏಳನೇ ತುಕಡಿ ಸೀನಿಯರ್ ಎನ್ಸಿಸಿ ಮಂಜುನಾಥ್ ಕಡ್ಗಿರವರ ನೇತೃತ್ವ, ಭಾರತ್ ಗೈಡ್ ಕುಮಾರಿ ಸ್ನೇಹಾ ಬಿರಾದರ್ ರವರ ನೇತೃತ್ವ. ಎಲ್ಲ ತುಕಡಿಗಳ ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಮಾನ್ಯ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲ ತುಕಡಿಗಳ ನಿರೀಕ್ಷಣೆಯನ್ನು ಕೈಗೊಂಡು ವೇದಿಕೆ ಕಡೆಗೆ ಆಗಮಿಸುತ್ತಿದ್ದಾರೆ. ಉತ್ತಮವಾದ ಕವಾಯತು ಚಪ್ಪಾಳೆಯೊಂದಿಗೆ ಎಲ್ಲ ತುಕಡಿಗಳನ್ನು ಸ್ವಾಗತಿಸೋಣ. ಚಪ್ಪಾಳೆ ಹಾಕೋದ್ರ ಮುಖಾಂತರವಾಗಿ. Parade commander Shri Gaddappa R P I D R Bidar, ಮೊದಲನೇ ತುಕಡಿ D R Bidar Shri Bharat K R S ಅವರು ಮುನ್ನಡೆಸುತ್ತಿದ್ದಾರೆ. ಮಾನ್ಯರಿಗೆ ಗೌರವವನ್ನು ಸಲ್ಲಿಸಿಕೊಂಡು ಮುಂದೆ.
ತೆರಳುತ್ತಿದ್ದಾರೆ. ಎರಡನೇ ತುಕಡಿ ಬೀದರ್ ಉಪವಿಭಾಗ ನಾಗರಿಕ police Shri S P Girigoudar P S I market ಠಾಣೆರವರು ಮುನ್ನಡೆಸುತ್ತಿದ್ದಾರೆ. ಮೂರನೇ ತುಕಡಿ ಮಹಿಳಾ ಪೊಲೀಸ್ ಶ್ರೀಮತಿ ನಂದಿನಿ ಪಿಎಸ್ಐ ಮನ್ನಳ್ಳಿ ಠಾಣೆರವರು ಮುನ್ನಡೆಸುತ್ತಿದ್ದಾರೆ. ಉತ್ತಮವಾದ ಪ್ರದರ್ಶನ. ಎಲ್ಲರ ಚಪ್ಪಾಳೆಯೊಂದಿಗೆ ತುಕಡಿಗಳನ್ನು ಸ್ವಾಗತಿಸೋಣ. ಅಬಕಾರಿ ಇಲಾಖೆ ತುಕಡಿ ಕುಮಾರಿ ಪೂಜಾ ಖರ್ಗೆ ಅಬಕಾರಿ ಇನ್ಸ್ಪೆಕ್ಟರ್ ಅವರು ಮುನ್ನಡೆಸುತ್ತಿದ್ದಾರೆ. ಮಾನ್ಯ ಸಚಿವರಿಗೆ ಗೌರವ ವಂದನೆಯನ್ನ ಸಲ್ಲಿಸಿಕೊಂಡು ತೆರಳುತ್ತಿದ್ದಾರೆ. ಅರಣ್ಯ ಇಲಾಖೆ ತುಕಡಿ ಶ್ರೀ ಶಾಂತ್ ಕುಮಾರ್ ಸಿಆರ್ಎಫ್ ಅವರು ಮುನ್ನಡೆಸುತ್ತಿದ್ದಾರೆ. ಚಪ್ಪಾಳೆಯೊಂದಿಗೆ ಎಲ್ಲ ತುಕಡಿಗಳನ್ನ ಹುರಿದುಂಬಿಸೋಣ. ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಶ್ರೀ ನವೀನ್ ಬಾಬು ಅಗ್ನಿಶಾಮಕ ಠಾಣಾಧಿಕಾರಿರವರು ಮುನ್ನಡೆಸುತ್ತಿದ್ದಾರೆ. ಸೀನಿಯರ್ ಎನ್ಸಿಸಿ ಉದಯ್ ಕುಮಾರ್ ಸೋಲಂಕಿ ರವರು ಮುನ್ನಡೆಸುತ್ತಿದ್ದಾರೆ. ಜೂನಿಯರ್ ಎನ್ಸಿಸಿ ಕುಮಾರ್ ಶ್ರೀಧರ್ ಸರ್ಜೆಂಟ್ ರವರು ಮುನ್ನಡೆಸುತ್ತಿದ್ದಾರೆ. ಭಾರತ್ ಸ್ಕೌಟ್ ಮಂಜುನಾಥ್ ಖಡ್ಗೆರವರು ಮುನ್ನಡೆಸುತ್ತಿದ್ದಾರೆ. ಭಾರತ್ ಗೈಡ್ ಕುಮಾರಿ ಸ್ನೇಹಾ ಬಿರಾದರ್ ಅವರು ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ.
ಹದಿನೈದನೇ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ತು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರು ಈ ಭಾಗದಲ್ಲಿ ನಮ್ಮ ಭಾಗಕ್ಕೆ ಏನ್ ಹಿಂದೆ ನೈಜಾಮನ ಆಡಳಿತದಲ್ಲಿತ್ತು, ಈ ಭಾಗಕ್ಕೆ ಬೀದರ್, ಕಲಬುರಗಿ, ರಾಯಚೂರು ಈ ಒಂದು ಜಿಲ್ಲೆಗಳಿಗೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಯಾಕೆಂದ್ರೆ ಅಂದಿನ ಬ್ರಿಟಿಷ್ ಸರ್ಕಾರ ಸ್ವಾತಂತ್ರ್ಯ ಕೊಡುವಂತ ಸಂದರ್ಭದಲ್ಲಿಯೂ ಒಡೆದಾಳುವ ನೀತಿ ಅನುಸರಿಸಿ ಈ ರಾಷ್ಟ್ರದಲ್ಲಿ ಐದುನೂರ ಅರವತ್ತೈದು ಸಂಸ್ಥೆಗಳಿದ್ದು, ರಾಜ ಮಹಾರಾಜರ ಸಣ್ಣ ಪುಟ್ಟ ಎಲ್ಲ ದೊಡ್ಡ ಸಂಸ್ಥೆಗಳು, ಅವೆಲ್ಲ ಸಂಸ್ಥೆಗಳು ಅವರಿಗೆ ಬ್ರಿಟಿಷರೊಂದು ಕರೆ ಕೊಟ್ಟರು, ನೀವು ಭಾರತದ ಒಕ್ಕೂಟದಲ್ಲಾದ್ರೂ ಭಾಗಿಯಾಗ್ರಿ, ಅಥವಾ ನೀವು ಪಾಕಿಸ್ತಾನದಲ್ಲಾದ್ರೂ ಹೋಗ್ರಿ, ಅಥವಾ ಸ್ವತಂತ್ರವಾಗಿರಿ ಅಂತ ಹೇಳಿದ್ರು. ಆ ಕಾರಣಕ್ಕಾಗಿ ಈ ಭಾಗದ ಅಂದಿನ ರಾಜ ಅಂದ್ರೆ ನೈಜಾಮ ಇವತ್ತು ನಾನು ಭಾರತ ಒಕ್ಕೂಟದಲ್ಲಿ ಸೇರ್ಪಡೆ ಆಗೋದಿಲ್ಲ ಅಂತೇಳಿ ಘೋಷಣೆ ಮಾಡಿದ್ರು. ಅಂತಹ ಸಂದರ್ಭದಲ್ಲಿ ಇವತ್ತು ಈ ಭಾಗದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳು ಹದಿನೈದನೇ ಆಗಸ್ಟ್ ನಂತರ ಏನ್ ನಮಗೆ ನಾವೆಲ್ಲ ವಿಮುಕ್ತಿ ಆದಿವಿ ಹದಿನೇಳನೇ ಸೆಪ್ಟೆಂಬರ್ಗೆ, ಅಲ್ಲಿವರೆಗೆ ಜನರ ಮೇಲೆ ಬಹಳ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ ಆಯ್ತು. ಇದು ರಾಜಪ್ರಭುತ್ವ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಯಾವುದೇ ಜಾತಿ ಮತ ಧರ್ಮ ಅಂತಲ್ಲ. ಆದರೆ ಅಂತ ಸಂದರ್ಭದಲ್ಲಿ ನೈಜಾಮನ ಒಂದು ಖಾಸಗಿ ಸೈನ್ಯ ಮೀರ್ ಕಾಸಿಂ ರಿಜ್ವಿ ನೇತೃತ್ವದಲ್ಲಿ ಈ ಭಾಗದ ಜನರಿಗೆ ದಬ್ಬಾಳಿಕೆ ಮಾಡಬೇಕು, ಅನ್ಯಾಯ ಮಾಡಬೇಕು, ಅವ್ರಿಗೆ ಎದುರಿಸ್ಬೇಕು, ಬೆದರಿಸ್ಬೇಕು ಅಂತ ಹೇಳಿ ಅವರು ಅನಧಿಕೃತವಾದಂತಹ ಸೈನ್ಯ ನೈಜಾಮನ ಒಂದು ಸಹಕಾರದಿಂದ, ಸಹಯೋಗದಿಂದ ಈ ಭಾಗದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಜನರ ಮನೆ ಲೂಟಿ ಮಾಡುವಂಥದ್ದು, ಇವತ್ತು ಅವರ ಮನೆಗಳನ್ನು ಸುಡುವಂಥದ್ದು, ಹೆದರಿಸುವಂಥದ್ದು, ಅತ್ಯಾಚಾರ ದೌರ್ಜನ್ಯ ಮಾಡುವಂಥದ್ದು ನಿರಂತರವಾಗಿ ನಡೀತಾ ಹೋಯ್ತು.